ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ಒಂದು ವರ್ಷನೂ ಕೂಡ ಈ ಒಂದು ಸಬ್ಸಿಡಿಯಲ್ಲಿ ನಿಮಗೆ ವೆಹಿಕಲ್ಸ್ನ ಕೊಡ್ತಾ ಇದ್ದಾರೆ, ಅಂದರೆ ಟ್ಯಾಕ್ಸಿನ ಕೊಡ್ತಾರೆ. ತುಂಬ ಜನರು ಕೂಡ ಈ ಒಂದು ಯಾರೆಲ್ಲ ಉದ್ಯೋಗ ಇರೋದಿಲ್ಲ ಅಂಥವರೆಲ್ಲ ಅರ್ಜಿ ಹಾಕಿ ಆ ಒಂದು ಟ್ಯಾಕ್ಸಿನ ತಗೊಳ್ತಾರೆ. ಅದು ಸರ್ಕಾರದಿಂದ ಇಂತಿಷ್ಟು ಸಬ್ಸಿಡಿ ಅಂತಲೂ ಕೂಡ ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಇವಾಗ 2024ರಲ್ಲೂ ಕೂಡ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಜೊತೆಗೆ ನಿಮಗೆ ಆ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ 3 ಲಕ್ಷದವರೆಗೂ ಕೂಡ ನಿಮಗೆ ಸಬ್ಸಿಡಿನ ಕೊಡ್ತಾರೆ, ಸರ್ಕಾರದಿಂದ ಸಬ್ಸಿಡಿನ ಕೊಡ್ತಾರೆ. ನಿಮಗೆ ಇಲ್ಲಿ ಅರ್ಜಿ ಹಾಕಬೇಕಾದ್ರೆ ಸೊ ನೀವು ಬ್ಯಾಂಕಲ್ಲಿ ಲೋನ್ ತಗೋಬೇಕಾಗುತ್ತೆ. ಅಂದ್ರೆ ನಿಮಗೆ ಲೋನ್ ಆಗಬೇಕಾಗುತ್ತೆ, ನಿಮ್ಮೊಂದು ಕ್ರೆಡಿಟ್ ಸ್ಕೋರ್ ಚೆನ್ನಾಗಿರ್ಬೇಕಾಗುತ್ತೆ. ಅದೇ ರೀತಿಯಾಗಿ ಬ್ಯಾಂಕಲ್ಲಿ ನೀವು ಲೋನ್ ಮಾಡಿಸ್ತಾ ಇದ್ದೀರಾ ಅನ್ನೋದಾದ್ರೆ ಒಂದು 6 ಲಕ್ಷ ರೂಪಾಯಿ ಲೋನ್ನ ಮಾಡಿಸ್ತೀರಾ ಅಂದ್ರೆ ಒಂದು ಗಾಡಿಗೆ ಒಂದು 6 ಲಕ್ಷ ಇರುತ್ತೆ. ಸೊ ಒಂದು 6 ಲಕ್ಷನ ನೀವು ಲೋನ್ ಮಾಡಿಸಿದ ನಂತರದಲ್ಲಿ ಅದರಲ್ಲಿ 50% ಹಣನ ಸರ್ಕಾರದಿಂದ ಅದನ್ನ ಸಬ್ಸಿಡಿ ರೂಪದಲ್ಲಿ ಕೊಡ್ತಾರೆ. ನಿಮಗೆ 50% ಹಣನ ಸಬ್ಸಿಡಿ ರೂಪದಲ್ಲಿ ಕೊಡ್ತಾರೆ. ಬಟ್ ಏನಾದ್ರೂ ಕೂಡ ನೀವು 8 ಲಕ್ಷದ ಗಾಡಿ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. 8 ಲಕ್ಷದ ಗಾಡಿ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ನಿಮಗೆ 3 ಲಕ್ಷ ಸಬ್ಸಿಡಿನ ಕೊಡ್ತಾರೆ, 3 ಲಕ್ಷ ರೂಪಾಯಿ ಸಬ್ಸಿಡಿನ ಕೊಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ, ಈ ಒಂದು ವೆಹಿಕಲ್ನ ತಗೊಳ್ಳೋದಕ್ಕೆ ಯಾರೆಲ್ಲ ಅರ್ಹರಿದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಿಮಗೆ 21 ವರ್ಷದ ಮೇಲ್ಪಟ್ಟಿರಬೇಕಾಗುತ್ತೆ ನಿಮ್ಮ ಒಂದು ವಯಸ್ಸು. ಅದೇ ರೀತಿಯಾಗಿ 45 ವರ್ಷಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ವಯಸ್ಸು. ಅದೇ ರೀತಿಯಾಗಿ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮಾಂತರ ಪ್ರದೇಶಗಳಿಗೆ, ಅಂದರೆ ಗ್ರಾಮಾಂತರ ಅಂತಂದರೆ ಸ್ವಲ್ಪ ಹಳ್ಳಿಗಳಲ್ಲಿ ಇರುವಂಥ ಪ್ರದೇಶಗಳಲ್ಲಿರುವಂಥವ್ರಿಗೆ 98,000ಕ್ಕಿಂತ ಒಳಗಡೆ ಇರಬೇಕಾಗುತ್ತೆ. ಅಂದರೆ ಒಂದು ವರ್ಷದ ಆದಾಯ, ನಿಮ್ಮ ಒಂದು ಕುಟುಂಬದ ವರ್ಷದ ಆದಾಯ 98,000ಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ಪಟ್ಟಣ ಪ್ರದೇಶ ಅಂತಂದ್ರೆ ಈ ಒಂದು ಸಿಟಿಯಲ್ಲಿ ಇರುವಂಥವ್ರಿಗೆ 1,20,000ಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ವಾರ್ಷಿಕ ಆದಾಯ. ಆರ್ಥಿಕ ಸಹಾಯ ಪಡೆಯಲು ಇಚ್ಛಿಸುವ ಅರ್ಜಿದಾರರು ಲಘು ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕಾಗುತ್ತೆ. ಅಂದರೆ ನಿಮ್ಮ ಹತ್ರ ಒಂದು ಲೈಸೆನ್ಸ್ ಇರಬೇಕಾಗುತ್ತೆ. ಬಟ್ ಇದರಲ್ಲೇನು ಬ್ಯಾಡ್ಜ್ ಏನು ಕೇಳಿಲ್ಲ. ಈ ನಿಮಗೆ ಈ ಒಂದು ಯೆಲ್ಲೋ ಬೋರ್ಡ್ನ ಓಡಿಸ್ಬೇಕಂತಂದ್ರೆ ನಿಮಗೆ ಬ್ಯಾಡ್ಜ್ ಬೇಕಾಗುತ್ತೆ. ಬಟ್ ಇದರಲ್ಲಿ ಏನು ಆ ರೀತಿಯಾಗಿ ಏನು ಕೇಳಿಲ್ಲ. ನಿಗಮದ ಸರ್ಕಾರದ ಯಾವುದಾದರೂ ಯೋಜನೆಗಳಡಿ ಈ ಹಿಂದೆ ಸೌಲಭ್ಯ ಪಡೆದಿರಬಾರದು. ಅಂದ್ರೆ ಇದ್ರಕ್ಕಿಂತ ಫಸ್ಟು ನೀವು ಈ ಒಂದು ನಿಗಮದಲ್ಲಿ ಯಾವುದೇ ರೀತಿಯಾದ ಒಂದು ಸಾಲದ ಸೌಲಭ್ಯಗಳನ್ನ, ಟೋಟಲಿ ಸೌಲಭ್ಯಗಳನ್ನ ಯಾವುದನ್ನು ಕೂಡ ಪಡೆದಿರಬಾರದು. ನೆಕ್ಸ್ಟ್ ಬರೋದಾದ್ರೆ, ಕುಟುಂಬದ ಒಬ್ಬರಿಗೆ ಮಾತ್ರ ಸೌಲಭ್ಯ ಒದಗಿಸಲಾಗುವುದು. ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಒಂದು ಸೌಲಭ್ಯನ ಕೊಡ್ತಾರೆ. ಅದಕ್ಕಿಂತ ಜಾಸ್ತಿಯಾಗಿ ಎರಡು ಮೂರು ಜನ ಇದ್ರೆ ಅವರಿಗೆಲ್ಲರಿಗೂ ಕೂಡ ಕೊಡೋದಿಲ್ಲ, ಒಬ್ರಿಗೆ ಮಾತ್ರ ಕೊಡ್ತಾರೆ. ಅರ್ಜಿದಾರರು ತಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಗೂ ಬ್ಯಾಂಕ್ ಖಾತೆಯನ್ನು ತಮ್ಮ ಆಧಾರ್ ಸಂಖ್ಯೆಗೆ ಜೋಡಣೆ ಮಾಡಿರಬೇಕು. ನಿಮ್ಮೊಂದು ಮೊಬೈಲ್ ನಂಬರ್ನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಜೋಡಣೆ ಮಾಡಿರಬೇಕು. ಅದನ್ನೆಲ್ಲರೂ ಕೂಡ ಮಾಡಿರ್ತಾರೆ ಬಿಡಿ, ಅದು ಬೇರೆ ಪ್ರಶ್ನೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ, ಈ ಯೋಜನೆಯಲ್ಲಿ ಸೌಲಭ್ಯ ಪಡೆಯುವ ಫಲಾನುಭವಿಯು ಟ್ಯಾಕ್ಸಿ ಚಾಲನೆ, ಯೆಲ್ಲೋ ಬೋರ್ಡ್ ಉದ್ದೇಶಕ್ಕೆ ವಾಹನವನ್ನು ನೋಂದಾಯಿಸತಕ್ಕದ್ದು. ಅಂದರೆ ನಿಮ್ಗೆ ಅವಾಗಲೇ ಹೇಳಿದ್ನಲ್ವಾ, ಯೆಲ್ಲೋ ಬೋರ್ಡ್ ಓಡಿಸೋದಕ್ಕೆ ಅಂದರೆ ಯೆಲ್ಲೋ ಬೋರ್ಡ್ನ ಮಾಡಿಸ್ಕೋಬೇಕಾಗುತ್ತೆ. ನೀವು ಟ್ಯಾಕ್ಸಿನೇ ಮಾಡಬೇಕಾಗುತ್ತೆ. ಟ್ಯಾಕ್ಸಿ ಮಾಡಿ ನೀವು ಯಾವ್ದಾದ್ರು ಒಂದು ಕಂಪ್ನಿಗೆ ಬಿಡ್ತೀರೋ ಅಥವಾ ಓಲಾ ಉಬರಿಗೆ ಬಿಡ್ತೀರೋ ಅದು ಸೆಕೆಂಡ್ರಿ, ಬಟ್ ಟ್ಯಾಕ್ಸಿನ ತಗೋಬೇಕಾಗುತ್ತೆ, ಯೆಲ್ಲೋ ಬೋರ್ಡ್ನ ಗಾಡಿನ ತಗೋಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಉಳಿದ ಮೊತ್ತವನ್ನು ಬ್ಯಾಂಕ್ ಹಣಕಾಸು ಸಂಸ್ಥೆಗಳಿಂದ ಸಾಲದ ರೂಪದಲ್ಲಿ ಪಡೆಯುವುದು. ಈ ಸಾಲಕ್ಕೆ ಬ್ಯಾಂಕ್ ಹಣಕಾಸು ಸಂಸ್ಥೆಗಳು ನಿಗದಿಪಡಿಸುವ ಬಡ್ಡಿಯನ್ನು ಪಾವತಿಸಬೇಕು. ಅಂದರೆ ನೀವು ಇವಾಗ ಒಂದು 6 ಲಕ್ಷ ಲೋನ್ನ ತಗೊಳ್ತೀರಿ, ಆ ಒಂದು ಗಾಡಿ ತಗೊಳ್ಳೋದಕ್ಕೆ ಒಂದು 6 ಲಕ್ಷ ಲೋನ್ನ ತಗೊಳ್ತೀರಿ. ನಾನು ಇವಾಗ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಸೊ 6 ಲಕ್ಷ ಲೋನಲ್ಲಿ 3 ಲಕ್ಷನ ಸಬ್ಸಿಡಿನ ಸರ್ಕಾರದಿಂದ ಕೊಡ್ತಾರೆ. ಇನ್ನೆಷ್ಟು ಉಳೀತು? 3 ಲಕ್ಷ ರೂಪಾಯಿ ನಾವು ಕಟ್ಟಬೇಕಾಗುತ್ತೆ. ಅಂದರೆ ಬ್ಯಾಂಕ್ಗೆ EMI ಕಟ್ಟಬೇಕಾಗುತ್ತೆ. ಆ ಒಂದು 3 ಲಕ್ಷ ರೂಪಾಯಿಗೆ ಏನು ಬ್ಯಾಂಕಿಂದ ಬಡ್ಡಿ ಹಾಕ್ತಾರೆ ಅದನ್ನು ಕೂಡ ನಾವೇ ಕಟ್ಟಬೇಕಾಗುತ್ತೆ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಓಕೆ, ಇಷ್ಟು ನಿಮಗೆ ಅರ್ಹರಿರ್ಬೇಕಾಗುತ್ತೆ. ಇಷ್ಟೆಲ್ಲ ಇದು ಇದ್ದರೆ ನೀವು ಅದಕ್ಕೆ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿನ ಹಾಕ್ಬೋದು. ನೆಕ್ಸ್ಟು ಇದಕ್ಕೆ ಈ ಒಂದು ಸ್ಕೀಮ್ಗೆ ಬೇಕಾಗಿರುವಂಥ ದಾಖಲಾತಿಗಳನ್ನು ಕೂಡ ನಾನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ. ನೆಕ್ಸ್ಟು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಆಧಾರ್ ಕಾರ್ಡ್ ಪ್ರತಿ, ಅಂದರೆ ಆಧಾರ್ ಕಾರ್ಡ್ನ ಒಂದು ಜೆರಾಕ್ಸ್ ಬೇಕಾಗುತ್ತೆ. ಮತ್ತೆ ಇನ್ನು ವಾಹನ ಚಾಲನಾ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗುತ್ತೆ. ಅದೇ ರೀತಿಯಾಗಿ ವಾಹನದ ಅಂದಾಜು ದರಪಟ್ಟಿ, ಅಂದರೆ ದರಪಟ್ಟಿ ಅಂತಂದರೆ ನಿಮಗೆ ಅಲ್ಲೊಂದು ಕೊಟೇಶನ್ ಕೊಡ್ತಾರೆ. ಸೊ ನೀವು ಶೋರೂಮ್ಗಳಲ್ಲಿ ಹೋದಾಗ ನಿಮ್ಗೆ ಯಾವ ಗಾಡಿ ಬೇಕು ಆ ಗಾಡಿಗೆ ಒಂದು ಕೊಟೇಶನ್ ಹಾಕೊಡಿ ಅಂತಂದರೆ ಸ್ನೇಹಿತರೆ, ಕೊಟೇಶನ್ನ ಹಾಕೊಡ್ತಾರೆ. ಶೋರೂಮಲ್ಲಿ ಹೋಗಿ ಕೇಳಬೇಕಾಗುತ್ತೆ. ನಿಮಗೆ ಸ್ವಿಫ್ಟ್ ಡಿಸೈರ್ ಬೇಕು ಅಥವಾ ETS ಬೇಕು ಅಥವಾ ಇನ್ನೊಂದು ಯಾವುದು ಬೇಕು, ಅದನ್ನು ನೀವು ಕೊಟೇಶನ್ ಕೇಳಿದ್ರೆ ಕೊಡ್ತಾರೆ. ಮಾರುತಿ ಸುಜುಕಿ ಆದರೆ ಅದೇ, ಸ್ವಿಫ್ಟ್ ಡಿಸೈರ್ ಆದರೆ ನೀವು ಮಾರುತಿ ಸುಜುಕಿ ಶೋರೂಮಲ್ಲಿ ಹೋಗಿ ಕೇಳಬೇಕಾಗುತ್ತೆ. ಇನ್ನು ETS ಆದರೆ ಟೊಯೋಟಾದಲ್ಲಿ ಹೋಗಿ ಕೇಳಬೇಕಾಗುತ್ತೆ. ಸೊ ಅಲ್ಲಿ ನಿಮಗೆ ಕೊಟೇಶನ್ ಕೊಡ್ತಾರೆ, ಅದು ಬಿಡಿ, ಅದೇನು ತೊಂದರೆ ಇಲ್ಲ. ನೆಕ್ಸ್ಟು ಸ್ವಯಂ ಘೋಷಣೆ ಪತ್ರ ಬೇಕಾಗುತ್ತೆ. ಸ್ವಯಂ ಘೋಷಣೆ ಪತ್ರ ಬೇಕಾಗುತ್ತೆ. ನೆಕ್ಸ್ಟು ಫಲಾನುಭವಿಯ ಇತ್ತೀಚಿನ 2 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಅಂದರೆ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜಿಂದ ಒಂದು 2 ಫೋಟೋಸ್ಗಳು ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದೇ ಒಂದು ಯೋಜನೆ ಅಡಿ ಸಾಲ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ನೀವು ವ್ಯವಸ್ಥಾಪಕರಿಂದ, ಅಂದರೆ ಜಿಲ್ಲಾ ವ್ಯವಸ್ಥಾಪಕರಿಂದ ದೃಢೀಕರಣ ಪತ್ರನ ಮಾಡಿಸ್ಬೇಕಾಗುತ್ತೆ. ನೆಕ್ಸ್ಟು ಈ ಯೋಜನೆಯಡಿ ಪಡೆದ ವಾಹನವನ್ನು ಯಾರಿಗೂ ಪರಭಾರೆ ಮಾಡದಿರುವ ಬಗ್ಗೆ ದೃಢೀಕರಣ ಪತ್ರ, ಅಂದರೆ ನೀವು ಈ ಒಂದು ಯೋಜನೆಯಲ್ಲಿ ಈ ಒಂದು ಗಾಡಿನ ತಗೊಂಡ್ರೆ ಯಾರಿಗೂ ಕೂಡ ಸೇಲ್ ಮಾಡೋದಿಲ್ಲ ಅಂತ ಒಂದು ದೃಢೀಕರಣ ಪತ್ರನ ಕೊಡಬೇಕಾಗುತ್ತೆ. ನೆಕ್ಸ್ಟು ಅರ್ಜಿದಾರರು ನಿರುದ್ಯೋಗಿ ಆಗಿರಬೇಕು, ಸ್ವಯಂ ಘೋಷಣಾ ಪತ್ರ ಸಲ್ಲಿಸುವುದು. ಅಂದರೆ ನೀವು ಕೆಲಸ ಇಲ್ಲ, ನೀವು ನಿರುದ್ಯೋಗಿ ಆಗಿರಬೇಕಾಗುತ್ತೆ. ಅದನ್ನು ನೀವು ಕೂಡ ಒಂದು ಸ್ವಯಂ ಘೋಷಣಾ ಪತ್ರವನ್ನು ಮಾಡಿಸಿ ಕೊಡಬೇಕಾಗುತ್ತೆ.
ನೆಕ್ಸ್ಟ್ ಸ್ನೇಹಿತರೆ, ಇದು ದಾಖಲಾತಿಗಳಾಯಿತು. ನೆಕ್ಸ್ಟ್ ಬರೋದಾದರೆ, ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಗೆ ಯಾವ ಒಂದು ಸಮುದಾಯದವರು ಅರ್ಜಿನ ಹಾಕ್ಬೋದು ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ನೆಕ್ಸ್ಟು ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ, ನೆಕ್ಸ್ಟು ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ನೆಕ್ಸ್ಟು ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ನೆಕ್ಸ್ಟು ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ನೆಕ್ಸ್ಟು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ನೆಕ್ಸ್ಟು ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ, ನೆಕ್ಸ್ಟು ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ನೆಕ್ಸ್ಟು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ನೆಕ್ಸ್ಟು ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ. ಈ ಒಂದು ಸಮುದಾಯದವರು ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೀನಿ. ನೆಕ್ಸ್ಟ್ ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಬಂದು ಸ್ನೇಹಿತರೆ, 31-8-2024. ಅಂದರೆ ಇದೇ ಒಂದು ಆಗಸ್ಟ್ 31ಕ್ಕೆ ಈ ಒಂದು ಯೋಜನೆಗೆ ಕೊನೆಯ ದಿನಾಂಕ ಆಗಿದೆ. ಅಷ್ಟರೊಳಗಡೆ ಯಾರಾದರೂ ಮಾಡಿಸೋದಿದ್ರೆ ಖಂಡಿತವಾಗ್ಲೂ ಮಾಡಿಸಿ. ಇದರಲ್ಲಿ ಒಂದು ನೀವು ಈ ಒಂದು ಟ್ಯಾಕ್ಸಿನ ತಗೊಂಡ್ರು ಯಾವುದೋ ಒಂದು ಕಂಪ್ನಿಗೆ ಬೇಕಾದ್ರೂ ಬಿಡ್ಬೋದು. ಅದೇ ರೀತಿಯಾಗಿ ನೀವು ಕೂಡ ಸ್ವಂತವಾಗಿ ಕೂಡ ಓಡಿಸ್ಬೋದು. ಅಂದರೆ ಬೇರೆ ಹತ್ರ ಕೆಲಸ ಮಾಡೋದು ಇರೋದಿಲ್ಲ. ಅದರಲ್ಲೂ ಕೂಡ ಇಲ್ಲಿವರೆಗೂ ಡ್ರೈವರ್ ಕೆಲಸ ಯಾರು ಬೇರೆ ಕಡೆ ಮಾಡ್ತಾ ಇರ್ತಾರೆ, ಸೊ ಅವ್ರಿಗೆ ತುಂಬಾನೇ ಯೂಸ್ ಆಗುತ್ತೆ. ಬಟ್ ಸ್ವಾವಲಂಬಿ ಸಾರಥಿ ಯೋಜನೆಯ ಒಂದು ಮಾಹಿತಿ ಇಷ್ಟ ಆಗಿತ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆಯೇ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾದ ಒಂದು ಹೊಸ ಹೊಸ ಒಂದು ಇನ್ಫಾರ್ಮೇಷನ್ ನಾನು ಕೊಡ್ತಾ ಇರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.